ಲೂಕನ ಸುವಾರ್ತೆ ಪುಸ್ತಕ, ಯೇಸು ಸ್ವಾಮಿ ಸೇವೆ ಮಾಡಿದ್ರಲ್ಲ, ಯಾರು ಕಾಣಿಕೆ ಕೊಟ್ರು? 8ನೇ ಅಧ್ಯಾಯ 1ರಿಂದ 3 ವಾಕ್ಯ ಬರ್ದಿಟ್ಟುಕೊಳ್ರಿ. ಅನೇಕ ಸ್ತ್ರೀಯರು ತಮ್ಮ ಆಸ್ತಿಯನ್ನು ದೇವರು ಕೊಟ್ರಂತೆ. ಕಾರಣ ಏನು? ಸೇವೆ ಸಕ್ಸಸ್ ಆಗಿ ನಡೆಯಿತು. ಕಾರಣ, ದೇವರಿಗೆ ಕೊಡುವಂತ ವ್ಯಕ್ತಿಗಳಿದ್ದರು. ಆಮೇನ್, ಅಲೇಲೂಯ, ಅಲೇಲೂಯ. ನಿನ್ನ ಕೈಲಿ ಆಯ್ತಾ ಸೇವೆ ಮಾಡು, ದೇವರ ರಾಜ್ಯವನ್ನು ಕಟ್ಟು, ಹೊರಟು ಹೋಗು, ಗ್ರಾಮಕ್ಕೆ ಸೇವೆಗೆ ಹೋಗು. ನಿನ್ ಕೈಲಿ ಮಾಡೋಕ್ಕಾಗಲ್ವಾ? ಮಾಡುವವರು ಜೊತೆ ಹೋಗು. ಪ್ರಸಂಗ ಮಾಡಕ್ ಬರ್ತಾ ಇಲ್ವಾ? ಯಾರು ಪ್ರಸಂಗ ಮಾಡ್ತಾರೋ ಅವ್ರ ಜೊತೆ ಹೋಗು. ಯಾರಾದ್ರೂ ಒಬ್ರು ಕೈ ಜೋಡಿಸ್ಕೊ. ನಿನಗೆ ಸರಿಯಾಗಿ ಸೇವೆ ಮಾಡಕ್ ಬರ್ತಲ್ಲ, ಪ್ರಸಂಗ ಮಾಡಕ್ ಬರ್ತಲ್ಲ, ಹಾಡು ಹಾಡಕ್ ಬರ್ತಲ್ಲ, ಯಾರು ಮಾಡ್ತಾರೋ ಅವ್ರ ಜೊತೆ ಸೇರು. ಒಂದು ದಿನ ನೀನು ಮಾಡ್ತೀಯ, ನೀನು ಪ್ರಸಂಗ ಮಾಡ್ತೀಯ. ನಾನೇ ನನ್ನ ಜೀವಿತದ ಸಾಕ್ಷಿ ಹೇಳ್ತಾ ಇದ್ದೆ ಸಭೆಯಲ್ಲಿ. ನನ್ನ ಮನೆಗೆ ಆ ಸಭೆಗೆ ಬಂದಾಗ ಎಲ್ಲ ಚಿಕ್ಕ ಮಕ್ಕಳೆಲ್ಲ ಹಾಡೋ.